ನಿಮ್ದು ಯಾವೂರು?
ಸರ್ ಗಂಗಸಳ್ಳಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ, ಎಚ್ ಡಿ ಕೋಟೆ ತಾಲೂಕು, ಹಂಪಾಪುರ ಹೋಬಳಿ, ಕ್ಯಾತ್ನಳ್ಳಿ ಪೋಸ್ಟು. ಹಾಂ
ಎಷ್ಟು ವರ್ಷದಿಂದ hainugaarike ಮಾಡ್ತಾ ಇರೋದು?
ಸರ್, ಟೂ ಟೂ ಇಯರ್ ಆಯಿತು.
ಎರಡು ವರ್ಷಕ್ಕೆ ಮುಂಚೆ ಏನು ಮಾಡ್ತಿದ್ರಿ ನೀವು?
ಸರ್, ಮೊದಲು ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿದ್ದೆ.
ಇವಾಗ ಎಷ್ಟು ಹಸುಗಳು ಸಾಕಿದ್ದೀರಾ?
ಟೋಟಲಿ ಮೂರು, ಆರು, ಏಳು, ಎಂಟು, ಒಂಬತ್ತು ಐತೆ.
ಯಾವ್ಯಾವ ಜಾತಿ ಹಸುಗಳು ಸಾಕಿದ್ದೀರಾ?
ಸರ್, ಜರ್ಸಿ, ಎಚ್ ಎಫ್ ಇಷ್ಟೇ ಸರ್.
ಈ ಹಸುಲಿ ಹಾಲು ಜಾಸ್ತಿ ಬರಬೇಕು ಅಂದ್ರೆ ಯಾವ ತಳಿ ಸಾಕ್ಬೇಕು?
ಸರ್, ಅದರಲ್ಲಿ ಸುಮಾರು ಇದೆ. ಅದರಲ್ಲಿ ಡಬ್ಲ್ಯೂ ಡಬ್ಲ್ಯೂ ಎಸ್ಸು ಅಂತಾರೆ, ಅದು ಬಿಟ್ಟರೆ ಎ ಬಿ ಎಸ್ ಅಂತಾರೆ. ನಮ್ಮ ಹತ್ರ ಯಾವ ಅಷ್ಟೊಂದು ಬ್ರೀಡ್ ಹಸುಗಳಿಲ್ಲ. ಸದ್ಯಕ್ಕೆ ಸಾಮಾನ್ಯ ಮಟ್ಟದಲ್ಲಿ ಎಚ್ ಎಫ್ ಇರೋದು, ಜರ್ಸಿ.
ಎಚ್ ಎಫ್ ಅಲ್ಲಿ ಬ್ರೀಡ್ ಹಸು ಅಂತ ಹೆಂಗ್ ಕಂಡುಹಿಡಿಯೋದು?
ಸರ್, ಇದು ನೋಡಿ ಇಲ್ಲಿ ಇದೊಂದಿದೆ ಎಚ್ ಎಫ್ ಒ, ಮತ್ತು ಅದೊಂದು ಐತೆ, ಇದೊಂದಿದೆ, ಇವು ಮೂರು. ಅದು ಬಿಟ್ಟರೆ ಆ ಕಡೆ ಲಾಸ್ಟಲ್ಲಿ ಒಂದು ಐತೆ, ಅವು ಬ್ರೀಡ್ ಹಸುಗಳು.
ಇವೆಲ್ಲ ಪ್ಯೂರ್ ಎಚ್ ಎಫ್?
ಹ್ಞೂ ಸರ್.
ಇದು ನೀವು ಮೇವೆಲ್ಲ ಏನು ಕೊಡೋದು?
ಸರ್, ನಾವು ಮೇವು ಮುಸ್ಕಿನ ಕಡ್ಡಿ
ಹಾಂ, ಆಮೇಲೆ
ಅದೇ ಸರ್ ಜಾಸ್ತಿ. ಅದು ಬಿಟ್ಟರೆ ತಿಂಡಿ ಬಂದರೆ ಕಾರ್ಗಿಲ್ಲು, ಕಾರ್ಗಿಲಲ್ಲಿ ಫೈವ್ ತೌಸಂಡು ಮತ್ತು ಏಯ್ಟ್ ತೌಸಂಡ್ ಯೂಸ್ ಮಾಡ್ತೀವಿ. ತೆನೆ ಗಬ್ಬಾಗಿರೋ ಹಸುಗಳ್ಗೆ ಟ್ರಾನ್ಸ್ಲೇಷನ್ ಫೀಡ್ ಅಂತ ಬರುತ್ತೆ, ಅದನ್ನು ಯೂಸ್ ಮಾಡ್ತೀವಿ.
ನೀವು ಹಸು ತರುವಾಗ ಏನು ನೋಡಿ ಹಸುನ ಸೆಲೆಕ್ಟ್ ಮಾಡ್ತೀರಾ?
ಹಾಂ ಸರ್, ಫಸ್ಟು ನಾನು ಸೆಲೆಕ್ಟ್ ಮಾಡಿದ್ದೆ ಇದು ಫಸ್ಟ್ ಒನ್. ಅವಾಗ ಒಂದು ಲಕ್ಷದ ಐದು ಸಾವಿರ ಕೊಟ್ಟಿದ್ದು ಇದಕ್ಕೆ. ಸ್ಟಾರ್ಟಿಂಗು ಒಂದು ಹದಿಮೂರು ಕೆ ಜಿ ಬಂತು ಸರ್. ಅವ್ರ ಹಸುನ ಅಷ್ಟೊಂದು ಇದಾಗಿ ಸಾಕಿರಲಿಲ್ಲ. ಆಮೇಲೆ ನಮ್ಮ ಹತ್ರ ಬಂದಮೇಲೆ ಒಳ್ಳೆ ಡೆವಲಪ್ಮೆಂಟ್ ಆಗಿ ಒಂದು ಹದಿಮೂರು ಕೆ ಜಿ ಟೈಮ್ಗೆ ಬಂದಿದ್ದು.
ಇವಾಗ ಟೈಮ್ಗೆ ಎಷ್ಟು ಹಾಲು ಹಾಕ್ತಾ ಇದ್ದೀರಾ ಸರ್ ನೀವು?
ಸರ್, ನಾನು ಬರೀ ಮೂರು ಹಸುಗಳಿಂದ ಇಪ್ಪತ್ತೈದು ಲೀಟ್ರ್ ಹಾಕ್ತಾಯಿದ್ದೀನಿ ಟೈಮ್ಗೆ.
ಮೂರು ಹಸು ಅಷ್ಟೇ ನೀವು ಹಾಕ್ತಾ ಇರೋದು?
ಮೂರು ಕರಿತಿರೋದು. ನಮ್ಮ ಫ್ರೆಂಡು ನಾವು ಎಲ್ಲ ಜೊತೆಲೇ ಮಾಡಿರೋದು. ಬಟ್ ನಮ್ಮ ಫ್ರೆಂಡು ಒಂದು ಮೂವತ್ತೈದು ನಲ್ವತ್ತು ಹೋಗುತ್ತೆ, ಅವ್ರದ್ದು ಐದು ಹಸು, ನಂದು ಮೂರು, ಟೋಟಲ್ ಒಂದು ಮೂವತ್ತೈದು, ಒಂದು ಇಪ್ಪತ್ತೈದು, ಅರವತ್ತು ಅರವತ್ತು ಲೀಟ್ರ್ ಆಗುತ್ತೆ ಸರ್.
ಹಾಂ ಹಾಂ
ಅರವತ್ತು ಅರವತ್ತೈದು ಒಂದು ಟೈಮ್ಗೆ.
ತಿಂಗಳು ಪೇಮೆಂಟ್ ಎಷ್ಟು ಬರುತ್ತೆ ಸರ್?
ತಿಂಗಳ ಪೇಮೆಂಟು ಸರ್ ಒಂದು ಇಪ್ಪತ್ತೈದು, ಮೂವತ್ತು, ಅರವತ್ತು, ಒಂದು ಗಂಟೆ ಬರುತ್ತೆ ಸರ್.
ಖರ್ಚು ಅಂದ್ರೆ ಏನೇನೆಲ್ಲ ಇರುತ್ತೆ?
ಖರ್ಚು ಅಂದರೆ ಸರ್, ಮೇವಿಲ್ದೋದಾಗ ಮೇವು ಕೊಂಡ್ಬೇಕು, ಮಾಮೂಲಿ ತಿಂಡಿ ಇದು ಇಷ್ಟು ಕೊಂಡ್ತೀವಿ. ಒಂದು ಅದೇ ಸರ್, ಅರ್ಧ ಹೋದರೆ ಅರ್ಧ ಉಳ್ಕೊಳ್ಳುತ್ತೆ.
ಈ ಮುಂದೆ hainugaarike ಮಾಡ್ಬೇಕು ಅಂತಿರೋರ್ಗೆ ಕಷ್ಟ ಅಂತಿರಲ್ಲ, ಅವ್ರಿಗೆ ಏನ್ ಹೇಳ್ತೀರ?
ಹಾಂ ಸರ್, ಕಷ್ಟ ಅನ್ನೋದು ಇದ್ದೇ ಇರುತ್ತೆ ಸರ್. ಬೆಳಿಗ್ಗೆ ಟೈಮು ಕಷ್ಟ ಇರುತ್ತೆ, ಸಾಯಂಕಾಲ ಹಸು ಕರಿಬೇಕಾದ್ರೂ ಕಷ್ಟ ಇರುತ್ತೆ. ಮಾಡಲೇಬೇಕು ತಾನೆ, ಕಷ್ಟ ಅಂದ್ಬಿಟ್ಟು ಬಿಡೋಕ್ಕಾಗಲ್ಲ. ಕಷ್ಟ ಇರುತ್ತೆ. ಈ ಎಷ್ಟು ಎರಡು ಎರಡು ಅವರ್ ಕೆಲಸ, ಎರಡರಿಂದ ಮೂರು ಅವರು. ಬೆಳಗ್ಗೆ ಮೂರು ಅವರ್ ಆದರೆ ಸಾಯಂಕಾಲ ಒಂದು ಎರಡು ಎರಡು ಅವರು ಹಸು ಕರಿಬೇಕಾದ್ರೆ. ನಿನ್ನ ಬೆಳಗ್ಗೆ ಟೈಮ್ ಮೇವು ಗೀವೆಲ್ಲ ಹೊಡೆದು ಹಾಕಿ ಅವೆಲ್ಲ ಆಗ್ಬೇಕಾದ್ರೆ ಒಂದು ತ್ರೀ ಅವರ್ ಬೇಕು ಸರ್.
ಸೆಮೆನೆಲ್ಲ ಯಾವ್ದು ಕೊಡಿಸ್ತೀರಾ ನೀವು?
ಸರ್, ಆ ನಾವು ಹಾಕ್ಸಿದ್ದು ಅಷ್ಟೊಂದು ಅನುಭವ ಇರಲ್ಲ ಮೊದಲು. ಇವಾಗ ಸೆಮೆನ್ಸು ಸೆಕ್ಸಿಡ್ ಸೆಮೆನ್ಸೇ ಕೇಳೋದು. ಎ ಬಿ ಎಸ್ ಹಾಕ್ಸಿದೆ, ಅದು ನಿಲ್ಲಿಲ್ಲ ಒಂದು. ಈಗ ಎಲ್ಲ ಎಚ್ ಎಫ್ ಎಸ್ ಆರ್ ಹಾಕ್ಸಿರೋದು ಈ ಸಲವೇ. ಫಸ್ಟ್ ಒಂದು ತೊಟ್ಟು ಹೋಗಿತ್ತು ಸರ್, ಅದು ಅದು ಹಾಲು ಬರ್ತಾಯಿತ್ತು ಹಂಗುವೆ ಒಂದು ಎರಡು ಲೀಟ್ರಷ್ಟು. ಈ ಸಲ ಟ್ರೀಟ್ಮೆಂಟ್ ಮಾಡಿಸ್ತೋ, ಮಾಡಿಸಾದ್ಮೇಲೆ ಹಾಲು ಬರ್ ಬರೋದು ಅದು. ಬಟ್ ದುರ್ಮಾಂಸ ಈ ಒಳಗಡೆ ಚೀಲ ಐತಲ್ಲ, ಹಾಲು ಬರೋ ಚೀಲ, ಅದರಲ್ಲೇ ದುರ್ಮಾಂಸ ಬೆಳ್ಕೊಬಿಟ್ಟೈತೆ.
ಹಾ,
ಅದು ರೆಡಿ ಆಗಲ್ಲ ಮೋಸ್ಟ್ಲಿ. ಟ್ರೈ ಮಾಡ್ಬೇಕು ಸರ್, ಕೇಳಿದೀವಿ, ಆಯ್ತದೆ ಅಂತ ಹೇಳೋರೆ, ನೋಡೋದ.
ದುರ್ಮಾಂಸ ಅಂದ್ರೆ ಏನು?
ಅದೊಂಥರ ಈ ಒಂಥರ ಮಾಂಸ ಕಂಡದ ಥರ ಇರುತ್ತೆ ಸರ್ ಅದು. ಅದು ಅಂಟು ರೋಗ ಅಂತ ಅದುವೇ. ಅದು ಒಂದು ತೊಟ್ಟಿಂದ ಒಂದು ತೊಟ್ಟಿಗಾಗುತ್ತಂತೆ. ಅದು ಮೆಡಿಸನು ಬೇರೆ, ಅದು ಆಯುರ್ವೇದಿಕ್ಕು ಪೌಡ್ರು ಬರುತ್ತೆ, ಎರಡು ಸಾವಿರದ ಮುನ್ನೂರು ರೂಪಾಯಿ. ಅದು ನಮ್ಮ ಫ್ರೆಂಡ್ ಒಬ್ಬರು ಹುಬ್ಳಿಯವ್ರವ್ರೆ, ಅವ್ರ ಕೈಲಿ ಆರ್ಡ್ರ್ ಹಾಕ್ಸ್ಬಿಟ್ಟು ಆರ್ಡ್ರ್ ಹಾಕ್ಸಿದ್ದೀನಿ. ಬಂದಮೇಲೆ ಗೊತ್ತಾಗುತ್ತೆ ಸರ್ ಅದು ಏನು ಹಂಗೆ ಅಂತ.
ಇದು ಅಂಟುರೋಗ ಅಂದ್ರಲ್ಲ, ಇದು ಬೇರೆ ಹಸುಗ್ ಬರಲ್ವಾ?
ಬೇರೆ ಹಸು ಬರಲ್ಲ, ಬಟ್ ಅದೇ ಹಸುಗೆ ಇನ್ನೊಂದು ತೊಟ್ಟಿಗಾಗುತ್ತಂತೆ.
ಅದರಿಂದ ನೀವು ಎಚ್ಚರಿಕೆ.
ಹಾಂ, ಎಚ್ಚರಿಕೆ ವಹಿಸ್ಕೊಂಡು ಇದು ಮಾಡ್ತಾಯಿದ್ದೀನಿ
ಇದಾಗಿ ಎಷ್ಟು ದಿನ ಆಯ್ತು?
ಸರ್. ಅದು ಗಬ್ದಲ್ಲೇ ಆಗಿರೋದು ತುಂಬೆನೇಲಿ. ಅಂದರೆ ಅದು ಗೊತ್ತಿರಲಿಲ್ಲ ಸರ್, ಗೊತ್ತಿದ್ರೆ ಏನೋ ಮಾಡ್ಬೋದಿತ್ತು ಮೊದಲೇ. ಅದು ಕರು ಹಾಕಿದ್ಮೇಲೆ ಗೊತ್ತಾಗಿದ್ದು ನಮಗೆ
ಕರು ಹಾಕಿ ಎಷ್ಟು ದಿನ ಆಯ್ತು?
ಸರ್. ಇವತ್ತಿಗೆ ಒಂಬತ್ತು ಹತ್ತನೇ ತಾರೀಕು ಹಾಕಿದ್ದು, ಹದಿನೇಳು ದಿನ ಆಗೈತೆ ಸರ್.
ಈಗ ಎಷ್ಟು ಕೊಡ್ತಾ ಇದೆ ಇದು?
ಸರ್ ಇವಾಗ ಹದಿಮೂರು ಲೀಟ್ರ್ ಬರ್ತೈತೆ ಮೂರು ತೊಟ್ಟಿಂದ. ಏಯ್, ಇದು ಹೇಳದ್ನಲ್ಲ ಸರ್, ಇವಾಗ ಕರು ಬಂದು ಅದರದ್ದೇ ಸರ್. ಈಗ ತೊಟ್ಟು ಏನಾಗೈತೆ ಅದರದೇನೆ ಕರು ಇದು.
ಇದು.
ಇದು ಯಾವ ಸೆಮೆನ್ ಸರ್ ಇದು ಹಾಕ್ಸಿರೋದು?
ಸರ್ ಇದು ಎ ಬಿ ಎಸ್ ಹಾಕ್ಸಿದೆ, ಬಟ್ ಎ ಬಿ ಎಸ್ ಅಂತ ಹೇಳ್ ಹೇಳ್ತಾ ಇಲ್ಲ ಇದನ್ನು. ಬಟ್ ಈ ಮಿಕ್ಸಿಂಗ್ ಅಂತ ಹೇಳ್ತಾವ್ರೆ, ಬಟ್ ನನಗೆ ಅಷ್ಟೊಂದು ಅನುಭವ ಇಲ್ಲ ಸರ್ ಇದು.
ಈ ಕೊಂಬು ಸುಡ್ಸಿದ್ರಲ್ಲ, ಈಗ ಯಾವ ಥರ ಸುಡ್ಸಿದ್ರ ಸರ್ ನೀವು?
ಸರ್ ಅದು ರಾಡ್ ಬರುತ್ತೆ, ಆ ರಾಡಲ್ಲಿ ಸುಡಿಸಿದ್ದು ಅದನ್ನು.
ಎಷ್ಟು ದಿನದ ಕರು ಇದು?
ಸರ್ ಹದಿನೇಳು ದಿನ ಕರು.
ಈ ಕರು ನೀವು ಚೆನ್ನಾಗಿ ಬರ್ಬೇಕು ಅಂದ್ರೆ ಏನೆಲ್ಲ ಮೆಡಿಸಿನ್ ಮಾಡ್ಕೋತೀರಾ?
ಸರ್ ಮೆಡಿಸನ್ ಏನೂ ಮಾಡಿಲ್ಲ ಸರ್, ಬರೀ ಹಾಲು ಅಷ್ಟೇ.
ಎಷ್ಟು ಲೀಟರ್ ಬಿಡ್ತೀರಾ ದಿನಕ್ಕೆ?
ಸರ್ ಒಂದು ಟೈಮ್ಗೆ ಒಂದು ನಾಲ್ಕು ಲೀಟ್ರ್ ಹಾಲು, ನಾಲ್ಕರಿಂದ ಐದು ಒಂದು ಟೈಮ್ಗೆ.
ನಾಲ್ಕು ಒಂದು ಟೈಮ್ಗೆ, ಒಂದು ದಿನಕ್ಕೆ ಎಂಟು ಲೀಟರ್ ಬಿಡ್ತೀರಾ?
ಹಾಂ ಹಾಂ
ಆಮೇಲೆ ಜಂತುಹುಳ ಮಾತ್ರ ಏನಾದರೂ ಹಾಕೋತೀರಾ ಏನು?
ಹ್ಞೂ ಹಾಕ್ತೀವಿ ಸರ್, ಇನ್ನೂ ಹಾಕಿಲ್ಲ, ಹಾಕಬೇಕು.
ಎಷ್ಟು ದಿನಕ್ಕೊಂದ್ಸಲ ಹಾಕೋತೀರಾ?
ಈಗ ಈಗ ಕೊಡ್ಬೇಕು ಸರ್ ಇನ್ನೊಂದು ಎರಡು ಮೂರು ದಿವಸದಲ್ಲಿ. ನೆಕ್ಸ್ಟ್ ಟೈಮು ಮನ್
ಎಷ್ಟು ದಿನಕ್ಕೊಂದ್ಸರಿ ಕೊಡೋದು?
ಇಪ್ಪತ್ತು ದಿನ ಒಳಗಡೆ.
ಹಾಂ,
ಹ್ಞೂ ನೆಕ್ಸ್ಟ್ ನೆಕ್ಸ್ಟು ಬಂದು ಒಂದು ತಿಂಗಳಿಗೆ ಸರ್, ತಿಂಗಳು ಒಂದೊಂದು ಕೊಡ್ತೀವಿ. ಇನ್ನೂ ತಿಂಡಿ ಸ್ಟಾರ್ಟ್ ಮಾಡಿಲ್ಲ, ಕಾರ್ಗಿಲ್ಲೇ ಸ್ಟಾರ್ಟ್ ಮಾಡೋದು ನಾವು.
ಕರ್ಗಿಲ್ಲ.
ಹಾಂ
ಎಷ್ಟು ಕೆ ಜಿ ಕೊಡಬೇಕು ಕರುಗೆ?
ಸರ್ ಅದು ಫಸ್ಟು ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಅರ್ಧ ಕೆ ಜಿ ಸರ್.
ಅರ್ಧ ಕೆ ಜಿ.
ಹಾಂ, ಆಮೇಲೆ ಬೆಳವಣಿಗೆ ಆಯ್ತಾ ಆಯ್ತಾ ಅದನ್ನ ಡೆವಲಪ್ಮೆಂಟ್ ಮಾಡ್ಕೋತೀವಿ ಅದನ್ನೇ ತಿಂಡಿನ.
ಇವಾಗ ಹಾಲಲ್ಲೇ?
ಹಾಂ, ಹಾಲೇ ಸರ್, ಮಿನಿಮಮ್ ಮೂರು ತಿಂಗಳು ಹಾಲು.
ಹಾಂ
ಇದು ಮನೇಲಿ ಹುಟ್ಟಿದ್ದು ಸರ್ ಇದು.
ಹಾಂ. ಇದು ಇದು ಯಾವ ಜಾತಿ ಹಸು?
ಹಾಂ, ಅಷ್ಟು Jersey sir.
Jersey.
ಹಾಂ, ಇದು ಸ್ಟಾರ್ಟಿಂಗು ಮೊದಲನೇ ಪಡ್ಡಲ್ಲೇ ಹತ್ತು ಕೆ ಜಿ ಬಂದೈತೆ, ಎರಡನೇ ಸೂಲಲ್ಲಿ ಹನ್ನೆರಡು ಕೆ ಜಿ ಬಂದೈತೆ ಸರ್ ಇದು.
ಹಾಂ, ಜೆರ್ಸಿ ಹಸು ಸಾಕೋದು ಏನಕ್ಕೆ? ಹಾಲ್ಗೋಸ್ಕರ ಸಾಕೋದಾ ಇಲ್ಲ ಫ್ಯಾಟಿಗೆ ಸಾಕೋದಾ?
ಫ್ಲ್ಯಾಟ್ಗೆ ಸರ್,
ಫ್ಯಾಟ್ ಬರುತ್ತೆ ಇದರಲ್ಲಿ ಚೆನ್ನಾಗಿ ಅಂತ.
ಫ್ಲ್ಯಾಟ್ ಬರುತ್ತೆ.
ಈ ಎಚ್ ಎಫ್ ಎಸ್ ಹಾಲ್ಗೆ ಮಿಕ್ಸ್ ಮಾಡ್ಕೊಳ್ಳೋದು ಅಂತನಾ?
ಹಾಂ
ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ.
ಹೌದು, ಫ್ಲ್ಯಾಟು ಡಿಗ್ರಿ ಎಲ್ಲ ಚೆನ್ನಾಗಿ ಬರುತ್ತೆ ಸರ್.
ಇದು ಸೇಮ್ ಮೇವಾ, ಇದು ಬೇರೆ?
ಸೇಮ್ ಇಲ್ಲ ಸರ್, ಎಲ್ಕ ಒಂದೇ ಮೇವು ಸರ್ ನಾವು, ಎಲ್ಕ ಒಂದೇ ಮೇವು, ಎಲ್ಕ ಒಂದೇ ತಿಂಡಿನೇ ಹಾಕೋದು ನಾವು.